ಉದ್ಯೋಗಕ್ಕೋಸ್ಕರ ಅಥವಾ ವಿದ್ಯಾಭ್ಯಾಸಕ್ಕೋಸ್ಕರ ಯಾರ್ಯಾರು ಹೊರಗಡೆ ಇದ್ದಾರೆ ಅವರು ಸೇರಿಸುವಂತ ಪ್ರಯತ್ನ ಆಗಿದ್ದು, ಸುಮಾರು ಒಂದು 4,000 ರಿಂದ 5,000 ಜನ ಕ್ರೀಮ್ ಆಫ್ the influencers ಅಂದ್ರೂ ಕೂಡ ತಪ್ಪಾಗ್ಲಾರ್ದು, ಆ ಜನ ಸೇರಿದ್ರು. ತುಂಬಾ ಒಳ್ಳೆ ರೀತಿಯಂತ ಚರ್ಚೆಗಳಾಯ್ತು. ನಮ್ಮ ಜಿಲ್ಲೆಯ ಎಲ್ಲ ಗೌರವಿತ ಶಾಸಕರು, ಮಾಜಿ ಶಾಸಕರು, JDS ನ ಮುಖಂಡರ ಒಂದು ನೇತೃತ್ವದಲ್ಲಿ ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತ್ತೆ ಇನ್ನೊಂದು ವಿಶೇಷವಾಗಿ ನಾಳೆ 18ನೇ ತಾರೀಕಿಗೆ ನಾಮಪತ್ರವನ್ನು ಏನು ಸಲ್ಲಿಸ್ತಾ ಇದ್ದೀನಿ, ಅಷ್ಟರೊಳಗೆ ಒಂದು ಅವರಿಗೆಲ್ಲ ವಿನಂತಿ ಮಾಡಿ ಆ ಒಂದು ನಾಮಪತ್ರಕ್ಕೆ ಸಲ್ಲಿಸಕ್ಕೆ ಕೂಡ ಬರ್ಬೇಕು ಅಂತ ವಿನಂತಿಯನ್ನು ಮಾಡುವ ದೃಷ್ಟಿಕೋನ ಇಟ್ಕೊಂಡು ನಾವು ಮಾಡಿದ್ದೆ. ತುಂಬಾ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಯಶಸ್ವಿ ಆಗಿದೆ. ಇದು 4 ಎಲೆಕ್ಷನ್ ಇದನ್ನೇ ಕೇಳ್ಕೊಂತ ಬಂದ್ವಿ ಸರ್. ನಮಗೆ ವಿಶ್ವಾಸ ಇರೋದು ಕಾರ್ಯಕರ್ತರ ಬಗ್ಗೆ, ನಮಗೆ ವಿಶ್ವಾಸ ಇರೋದು ಮೋದಿಜಿ ಗ್ಯಾರಂಟಿ ಬಗ್ಗೆ, ನಮಗೆ ವಿಶ್ವಾಸ ಇರೋದು ವಿಕಸಿತ ಭಾರತದ ನಿನ್ನೆ ಮ್ಯಾನಿಫೆಸ್ಟೋ ಏನು ಬಿಡುಗಡೆ ಮಾಡಿದ್ರಲ್ಲ ಅಂಬೇಡ್ಕರ್ ಜಯಂತಿ ದಿನ, ಅದ್ರ ಬಗ್ಗೆ ನಮ್ಗೆ ವಿಶ್ವಾಸ ಇರೋದು. ಹಾಗಾಗಿ ಪಾಪ ವಿರೋಧ ಪಕ್ಷ ಸ್ನೇಹಿತರು ಏನೇ ಹೇಳಲಿ, ನಮ್ಮನ್ನು ಧೃತಿಗೆಡ್ಸಕ್ ಬರಲ್ಲ. ನಮಗೆ ಯುದ್ಧ ಬಂದ ಶಸ್ತ್ರಾಭ್ಯಾಸ ಮಾಡುವಂತ ಪಕ್ಷ, ಜನ, ಕಾರ್ಯಕರ್ತರು ನಾವ್ಯಾರು ಕೂಡ ಅಲ್ಲ. ಏನೇ ನಾವು ಸತತವಾದಂತ ಒಂದು ಜನರ ಮಧ್ಯೆ ಇದ್ದು ಅವರ ಪ್ರೀತಿ ವಿಶ್ವಾಸನ ಗಳಿಸಿ ಸಂಘಟನೆ ಒಂದು ಚೌಕಟ್ಟಿನಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಒಂದು ಪರಿಶ್ರಮ ಇದೆ, ತಪಸ್ಸಿದೆ. ಆ ತಪಸ್ಸನ್ನ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಹೊರ ಹಚ್ಚುವಂತ ಒಂದು ಪ್ರಯತ್ನ ಮಾಡ್ಕೊಂತ ಬಂದಿದೆ. ಮತ್ತೆ Shivamogga ಕ್ಷೇತ್ರದ ಮತದಾರ ಬಂಧುಗಳು ತುಂಬಾ ಬುದ್ಧಿವಂತರಿದೆ. ಯಾವ ಸಂದರ್ಭದಲ್ಲಿ ಏನು ತೀರ್ಮಾನ ತೆಗೆದುಕೋಬೇಕು. ನಮ್ಮ ದೌರ್ಭಾಗ್ಯ ಇವತ್ತು ದೇಶದ ಕ್ಷೇತ್ರದ ಅಭಿವೃದ್ಧಿ ವಿಚಾರಗಳನ್ನು ಬಿಟ್ಟು ವೈಯಕ್ತಿಕ ಟೀಕೆ ಟಿಪ್ಪಣಿಗಳೆಲ್ಲ ಜೀವನವನ್ನ ಕಳೀತಾ ಇದೆ. ಎಲ್ಲದಕ್ಕೂ ಕೂಡ ಉತ್ತರ ನಾಳೆ ಬರುವಂತ ಚುನಾವಣೆ ಮತದಾನದ ಮುಖಾಂತರ ಜನ ಉತ್ತರ ಕೊಡ್ತಾರೆ ಸರ್. ಗೊತ್ತಾಗತ್ತೆ. ಮೊನ್ನೆ ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಹೇಳಿ, ಅವತ್ತು ಚುನಾವಣೆ ಪೂರ್ವದ ಗ್ಯಾರಂಟಿ ಕಾರ್ಯಕ್ರಮಗಳೇ ಬೇರೆ, ಚುನಾವಣೆ ನಂತರದ ಗ್ಯಾರಂಟಿ ವಿಚಾರಗಳೇ ಬೇರೆ. ಯಾವ ರೀತಿ ಏನ್ ಹೇಳಿದ್ರು ಆ ರೀತಿ ನಡ್ಕೊಳ್ಳುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ಬುದ್ಧಿ ಕಲಿಸುವಂತ ಪ್ರಯತ್ನವನ್ನ ಮಾಡ್ತಾರೆ.